ದಿನಾಂಕ 21-8-2025ರ ಸಚೇತನ ಕಾರ್ಯಕ್ರಮವನ್ನು 6ನೇ ತರಗತಿಯ ವಿದ್ಯಾರ್ಥಿಗಳು ನಡೆಸಿಕೊಡುತ್ತಿದ್ದಾರೆ.
ಸಚೇತನ ಕಾರ್ಯಕ್ರಮ ವಿಷಯ: ಅನುಭೂತಿ ಮತ್ತು ಸಹಾನುಭೂತಿ. ಬೇರೆ ವ್ಯಕ್ತಿಯು ಏನನ್ನು ಅನುಭವಿಸುತ್ತಿದ್ದಾನೋ ಅದನ್ನು ಬೇರೆ ವ್ಯಕ್ತಿಯು ಮನಗಂಡ ಸಮೂಹದೊಳಗಿನಿಂದ ತಿಳಿದುಕೊಳ್ಳಲು ಅಥವಾ ಅನಿಸುವ ಸಾಮರ್ಥ್ಯ, ಅಂದರೆ ತಮ್ಮನ್ನು ಮತ್ತೊಬ್ಬರ ಸ್ಥಾನದಲ್ಲಿ ಇರಿಸಿಕೊಳ್ಳುವ ಸಾಮರ್ಥ್ಯ. ಅನುಭೂತಿಯು ಭಾವನಾತ್ಮಕ ಸ್ಥಿತಿಗಳ ವಿಶಾಲ ವ್ಯಾಪ್ತಿಯನ್ನು ಒಳಗೊಳ್ಳುತ್ತದೆ. ಅರಿವಿನ ಅನುಭೂತಿ, ಭಾವನಾತ್ಮಕ ಅನುಭೂತಿ, ದೈಹಿಕ ಅನುಭೂತಿ ಇತ್ಯಾದಿ ಅನುಭೂತಿಯ ಪ್ರಕಾರಗಳಿವೆ.
ಸಹಾನುಭೂತಿ. ಸಹಾನುಭೂತಿಗೆ ಅನುಕಂಪ, ಕನಿಕರ, ಮೃದು ಹೃದಯವುಳ್ಳ ವ್ಯಕ್ತಿತ್ವ ಹೀಗೆ ನಾನಾರ್ಥಗಳಿವೆ. ಸಹಾನುಭೂತಿಯನ್ನು ಹೊರಹೊಮ್ಮಿಸಲು ಒಬ್ಬ ವ್ಯಕ್ತಿ, ಗುಂಪಿನ ಅಗತ್ಯವನ್ನು ಪರಿಗಣಿಸಲಾಗುತ್ತದೆ. ಅಗತ್ಯದ ಬದಲಾಗುವ ಸ್ಥಿತಿಗಳಿವೆ. ಗಮನದಿಂದ ಹಿಡಿದು ಸಹಾನುಭೂತಿಯವರೆಗೆ ಅನನ್ಯ ಮಾನವ ಪ್ರತಿಕ್ರಿಯೆಗಳು ಬೇಕಾಗುತ್ತದೆ. ಕ್ಯಾನ್ಸರ್ ಇರುವ ವ್ಯಕ್ತಿ ನೆಗಡಿ ಇರುವ ವ್ಯಕ್ತಿಗಿಂತ ಸಹಾನುಭೂತಿಯು ಹೆಚ್ಚು ಪ್ರಬಲ ಅನಿಸಿಕೆಯನ್ನು ಪಡೆಯಬಹುದು. ಸಹಾನುಭೂತಿಯು ಸೂಕ್ತವಾದ ಪ್ರತಿಕ್ರಿಯೆಯೆಂದು ಪರಿಗಣಿಸಲಾಗುವ ಪರಿಸ್ಥಿತಿಯನ್ನು ವೈಯಕ್ತಿಕ ವ್ಯತ್ಯಾಸಗಳು ಮತ್ತು ಸಾಂದರ್ಭಿಕ ವ್ಯತ್ಯಾಸಗಳೆಂದು ವರ್ಗೀಕರಿಸಲಾಗುತ್ತದೆ. ಮಾನವನ ಅರ್ಹತೆ, ಪರಸ್ಪರಾವಲಂಬನೆ ಮತ್ತು ಈಡಾಗುವಿಕೆ ಬಗ್ಗೆ ಜನರು ಯೋಚಿಸುವ ರೀತಿಗಳು ಸಹಾನುಭೂತಿಯನ್ನು ಪ್ರೇರೇಪಿಸುತ್ತವೆ.